ನಮಸ್ಕಾರ, ನನ್ನ ಹೆಸರು ಪ್ರಕಾಶ್ ಅಂತ. ನಾನು ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದೀನಿ. ನಿಮ್ಮ ಪ್ರಶ್ನೆ ಪೋಲಿಂಗ್ ಕಮ್ಮಿ ಆಗಿರೋದು ಬೆಂಗಳೂರು ನಗರದಲ್ಲಿ ಆಗಿರುತ್ತೆ ಅನ್ನತಕ್ಕಂಥ ಒಂದು ವಿಷಯ ಗೊತ್ತಾಯಿತು. ಆದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 1800 ಮತಗಳಲ್ಲಿ ಒಂದು 100 ಮತಗಳು ಪಾಪ ನಾವು ಅವೆಲ್ಲ ಅಗಲಿದ್ದೀವಿ. ಇನ್ನು 1700ರಲ್ಲಿ 1315 ಮತಗಳು ಚಲಾವಣೆ ಆಗಿತ್ತು. ಅದು ನಮ್ಮ ಪರ್ಸೆಂಟೇಜ್ ಕಂಪೇರ್ ಮಾಡಿದ್ರೆ ಸುಮಾರು 75-80% ವೋಟ್ ಪೋಲಿಂಗ್ ಆಗಿದೆ. ಖಂಡಿತವಾಗ್ಲೂ ಒಂದು ಜಿಲ್ಲಾ ಮಟ್ಟದಲ್ಲಿ ನಾವು ಹಳ್ಳಿಗಳೆಲ್ಲ ಹೋಗಿ ಎಲ್ಲ ನಮ್ಮ ಸದಸ್ಯರನ್ನ ಕರ್ಕೊಂಬಂದು ವೋಟ್ ಹಾಕ್ಸಿರೋದು ಅದು ನಮಗೆ ನಮ್ಮ ಪ್ರಕಾರ ಖಂಡಿತವಾಗ್ಲೂ ಅದು ಕಮ್ಮಿ ಅಲ್ಲ, ಜಾಸ್ತಿನೇ ನಮಗೆ. ಇನ್ನೊಂದು 50-60 ಆಗ್ಬೇಕಾಗಿತ್ತು ಅಂತ ಎಲ್ಲೋ ಒಂದ್ ಕಡೆ ನಮಗೂ ಆಸೆ ಇತ್ತು. ಆಮೇಲೆ ಬೆಂಗಳೂರು ನಗರದಲ್ಲಿ ವೋಟ್ ಕಮ್ಮಿ ಆಗೋದು ಇದೇನು ಮೊದಲನೇ ಸಾರಿ ಅಲ್ಲ, ಇದು ಜನರಲ್ ಆಗಿ ಬೆಂಗಳೂರಲ್ಲಿ ವೋಟ್ ಪೋಲಿಂಗ್ ಖಂಡಿತ ಕಮ್ಮಿ ಆಗುತ್ತೆ. ನಮ್ಮ ಜಿಲ್ಲೆಯಲ್ಲಿ ಚುನಾವಣೆಯನ್ನ ನಾವು ನಮ್ಮ ನಾಗಭೂಷಣರವರ ಅಧ್ಯಕ್ಷತೆಯಲ್ಲಿ, ಧ್ರುವ ಅವರ ಕೋರ್ಡಿನೇಷನ್ನು, ಎಲ್ಲ ತಾಲೂಕಾದ ನಮ್ಮ ಅಧ್ಯಕ್ಷರುಗಳು ಎಲ್ಲರ ಸೇರಿ ಒಳ್ಳೆ ಚುನಾವಣೆ ಮಾಡಿದ್ದೀವಿ. ಎಲ್ಲರ ಸಹಕಾರದಿಂದ ಅತಿ ಅಧಿಕ ಮತಗಳಲ್ಲಿ ನಾವು ಚುನಾಯಿತರಾಗಿದ್ದೀವಿ. ರಘುನಾಥ್ ಅವರಿಗೆ 961 ಮತಗಳನ್ನ ನಾವು ತಂದುಕೊಟ್ಟಿದ್ದೀವಿ. 891 ಮತಗಳು ನನಗೆ ಬಂದಿದೆ. ಸೊ ಇಷ್ಟೊಂದು ಅತ್ಯದ್ಭುತ ಒಂದು ಮತಗಳನ್ನ ಕೊಟ್ಟ ನಮ್ಮ ಎಲ್ಲ ಸದಸ್ಯರಿಗೆ ನಾವೆಲ್ಲ ನಿಮ್ಮ ಮುಖಾಂತರ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ.
ಸರ್, ಗ್ರಾಮಾಂತರಲ್ಲಿ ಏನು ಕೊರತೆ ಇದೆ ಮತ್ತು ಏನು ಆಶ್ವಾಸನೆ ಮತ್ತೆ ನಾವು?
ಜೊತೆ ಸರ್, ಗ್ರಾಮಾಂತರದಲ್ಲಿ ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಜನ ವಿಧವೆಯರ ಒಂದು ಅವರ ಜೀವನ ನಡೆಸ್ತಕ್ಕಂಥ ರೀತಿ, ಕೆಲವು ತುಂಬಾ ನಮ್ಮಲ್ಲಿ ಕೃಷಿಕರು ಬ್ರಾಹ್ಮಣರು ಇರೋದು ನಮ್ಗೆ ಕಂಡು ಬಂದಿದೆ. ಆಮೇಲೆ ತುಂಬಾ ಆದಾಯ ಇಲ್ದಿರತಕ್ಕಂಥ ನಮ್ಮ ಸಮುದಾಯದವರು ಇದ್ದಾರೆ. ಆಮೇಲೆ ಆರೋಗ್ಯದ ವಿಷಯದ ಬಂದಾಗ ಆರೋಗ್ಯ ವಿಷಯಗಳಲ್ಲಿ ಪಾಪ ತೋರಿಸ್ಕೊಳ್ಳೋಕೆ ಶಕ್ತಿ ಇರತಕ್ಕಂಥ ಬ್ರಾಹ್ಮಣರು ಇದ್ದಾರೆ. ಈಗಿನ ನಮ್ಮ ಚುನಾಯಿತ ಅಧ್ಯಕ್ಷರಾದ ಶ್ರೀ ರಘುನಾಥ್ ಅವರ ಜೊತೆಯಲ್ಲಿ ನಾವು ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರುಗಳು ಕೆಲಸ ಮಾಡಿ ಏನೇನು ಸಾಧ್ಯವಾದಷ್ಟು ಈ ಒಂದು ಎಲ್ಲ ಯಾರ ಪ್ರಾಬ್ಲಮ್ ಇಲ್ಲ ಅಂತವರಿಗೆಲ್ಲ ನಾವು ಸಹಾಯ ಮಾಡಬೇಕು ಅಂತಕ್ಕಂಥ ಒಂದು ಯೋಜನೆಗಳು ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತೆ ನಮ್ಮ ಎಲ್ಲ ನಗರ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷರುಗಳು ಮತ್ತು ಮುಖಂಡರುಗಳ ಒಂದು ಈಗಾಗಲೇ ನಾವೆಲ್ಲ ಸಮಾಲೋಚನೆ ಮಾಡಿ ಎಲ್ಲ ಬೇರೆ ರೀತಿಯ ಕಾರ್ಯಕ್ರಮಗಳೇ ನಮ್ಮ ಜಿಲ್ಲೆಗೆ ರೂಪಿಸ್ಕೋಬೇಕು ಅನ್ನತಕ್ಕಂಥ ಯೋಜನೆಗಳು ಸಮೇತ ಇದೆ ನಮಗೆ. ಯಾಕಾಗಲೇ ಆ ಯೋಜನೆಗಳನ್ನ ನಾವು ಒಂದು ಎರಡಾದ್ರೆ ಹೇಳ್ಬೋದಾಗೆ ತುಂಬಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಒಂದೊಂದನ್ನೇ ಮಾಡ್ಕೊಂಡು ಹೋಗ್ತೀವಿ. ಸೊ ಖಂಡಿತವಾಗ್ಲೂ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ.